ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಈ ನಮ್ಮ ಒಂದು ವಿಡಿಯೋಗೆ ತಮಗೆ ಸ್ವಾಗತ. ಇವತ್ತು ನಾನಿಲ್ಲಿ ಮಾತಾಡ್ತಕ್ಕಂಥ ವಿಷಯ ಬಂದು ನೋಡಿ, ಇಲ್ಲಿ ಈ ನಮ್ಮ ತೋಟದಲ್ಲಿ ಬಾಳೆ ಹಾಕಿದ್ದೀವಿ. ಬಾಳೆ ಮಧ್ಯದಲ್ಲಿ ಕೋಕೋ ಹಾಕಿದ್ದೀವಿ. ಕೋಕೋ ಮಧ್ಯದಲ್ಲಿ ತೆಂಗಿದೆ. ತೆಂಗಿನ ಮಧ್ಯದಲ್ಲಿ ಇವಾಗ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಕೆಲವೊಂದು ಅಡಿಕೆ ಗಿಡಗಳನ್ನ ನೆಟ್ಟಿದ್ದೀವಿ. ಈ ಅಡಿಕೆ ಗಿಡಗಳನ್ನ ನೆಟ್ಟಾಗ ನಮಗೆ ಏನನ್ನಿಸ್ತು ಅಂತ ಹೇಳಿದ್ರೆ, ಅಡಿಕೆಗೆ ಅದು ಇನಿಷಿಯಲ್ ಡೇಸ್ಗಳಲ್ಲಿ ಸ್ವಲ್ಪ ತಂಪನ್ನು ಬಯಸುತ್ತೆ. ಅಂದರೆ ಅತಿಯಾದ ಅಥವಾ ಕಡು ಬಿಸಿಲು ಇದ್ದರೆ ಅದರ ಬೆಳವಣಿಗೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾವು ಒಂದು ಪ್ರಯತ್ನನ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನೋಡ್ಬೋದು ತಾವಿಲ್ಲಿ ಈ ರೀತಿ ಆ ಅಗಸೆ ಗಿಡದ ಸುತ್ತ, ಅಡಿಕೆ ಗಿಡದ ಸುತ್ತ ಈ ಚಂಬೆ ಅಥವಾ ಅಗಸೆಣಬು ಅಂತ ಏನು ಹೇಳ್ತೀವಲ್ಲ, ಡಯಾಂಚ, ಇದನ್ನು ನಾವು ಸುತ್ತ ಆ ಗಿಡದ ಸುತ್ತ ಹಾಕಿದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಇದು ಅಡಿಕೆ ಗಿಡ. ಈ ಅಡಿಕೆ ಗಿಡದ ಸುತ್ತ ನಾವು ಈ ರೀತಿ ಇದನ್ನು ಹಾಕಿದ್ದೀವಿ. ಸೊ ಇದರಿಂದ ಏನಾಗುತ್ತೆ, ಒಂದು ಇದರ ಬುಡದಲ್ಲಿ ನೈಟ್ರೋಜನ್ನನ್ನು ಸ್ಥಿರೀಕರಿಸ್ತಕ್ಕಂತಹ ಗಂಟುಗಳು ಇರೋದ್ರಿಂದ ಪರಿಸರದಲ್ಲಿರ್ತಕ್ಕಂತಹ ನೈಟ್ರೋಜನನ್ನು ಎಳ್ಕೊಂಡು ಗಿಡಕ್ಕೆ ಕೊಡುತ್ತೆ ಅಂತ ಹೇಳ್ಬೋದು. ಒಂದು. ಎರಡನೇದು, ಇದು ಬಿಸಿಲಿನ ರಕ್ಷಣೆಯನ್ನು ಡೈರೆಕ್ಟಾಗಿ ಗಿಡಕ್ಕೆ ಮಾಡಿಕೊಡುತ್ತೆ. ಮೂರನೇದು, ಇವಾಗ ನಾವೇನು ಮಾಡೋಣ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಪಶ್ಚಿಮದ ಬಿಸಿಲು ಈ ಗಿಡಗಳಿಗೆ ತುಂಬ ಹಾನಿಯನ್ನು ಉಂಟು ಮಾಡೋದ್ರಿಂದ ಈ ಪೂರ್ವಕ್ಕೆ ಎರಡು ಅಥವಾ ಮೂರು ಈ ಗಿಡಗಳನ್ನ ಉಳಿಸ್ಕೊಂಡು, ಅದೇ ರೀತಿ ಪಶ್ಚಿಮಕ್ಕೂ ಸಹ ಮಿಕ್ಕಿದ್ದನ್ನೆಲ್ಲ ಕಿತ್ತು ಅದೇ ಬುಡಕ್ಕೆ ಗೊಬ್ಬರ ಹಾಕೋ ಥರ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇದು ಆಲ್ರೆಡಿ ಹೂವಾಗಿದೆ. ಈ ಒಂದು ಐಡಿಯಾನ ನಾವು ಬೇರೆ ಯಾರೋ ಮಾಡಿದರು, ಅದನ್ನು ನೋಡಿ ನಾವು ಮಾಡಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ನೋಡಿ, ಇದು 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 ಹೆಂಗೆ ಹೆಂಗೆ ಕಾಣ್ತಾ ಇದೆ ಅಥವಾ ಹೆಂಗೆ ಬಂದಿದೆ ಈ ಇದು ಅಂತೇಳಿ. ಇದು ಬಹುಶಃ ಅಡಿಕೆಯನ್ನು ಬೆಳವಣಿಗೆಯನ್ನು ಸ್ವಲ್ಪ ಕುಂಠಿತಗೊಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಅದಕ್ಕೆ ಇವಾಗ ನಾವು ಇದನ್ನು ಸ್ವಲ್ಪ ತೆಗೆದು ಅದರ ಬುಡಕ್ಕೆ ಮಲ್ಚಿಂಗ್ ಮಾಡಿ ಒಂದು ಒಂದು ನಾಲ್ಕೈದು ಗಿಡಗಳನ್ನ ದೊಡ್ಡ ಎತ್ತರವಾಗಿ ಅಡಿಕೆ ಗಿಡಕ್ಕೆ ನೆರಳನ್ನು ಒದಗಿಸೋ ಥರ ಬೆಳೆಯೋಣ ಅಂತ ಅಂದ್ಕೊತಾ ಇದ್ವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.